ಸ್ನೇಹಿತರೆ ನಮಸ್ಕಾರ. ನಾವು ಈ ಗಣೇಶನ ಹಬ್ಬ ಬಂದ್ಬಿಟ್ರೆ, ಗಣೇಶ ಚತುರ್ಥಿ ಗಣೇಶನ ಹಬ್ಬ ಬಂದ್ರೆ ಮತ್ತು ಈ ಮಾರ್ನವಮಿ ಹಬ್ಬ ಬಂದ್ರೆ ಕಾಯಿ ಹೊಡಿಯೋದು. ಗಣೇಶನ ಹಬ್ಬಕ್ಕೆ ನಾವು ನಾಗರ್ಕಲ್ಗೆ ಬಂದು ಇಲ್ಲೇ ನಾವು ಆಲಯ ರೀತಿ ಇದ್ದಿದ್ದು, ಇಲ್ಲೇ ಪೂಜೆ ಮಾಡ್ತಾ ಇದ್ದಿದ್ದು. ಇದು ಈ ತರ ಇರ್ತಾ ಇಲ್ಲ ನೋಡಿ, ಈ ತರ ಬೈಲಲ್ಲಿ ಇರ್ತಾ ಇದ್ದಿದ್ದು ದೇವಸ್ಥಾನ ನೋಡಿ, ಈ ತರ ಬೈಲಲ್ಲಿ ಇರ್ತಾ ಇದ್ದು. ಈಗ ಏನ್ ಮಾಡಿದ್ರೆ ನಮ್ಮ ಪ್ರಭಾಕರ್ ಸ್ವಾಮಿ, ನಮ್ಮ ಮನೆ ಪಕ್ಕದಲ್ಲಿ ಪ್ರಭಾಕರ್ ಸ್ವಾಮಿ ಅಂತ ಇದ್ದಾರೆ. ಅವ್ರದ್ದು ಜಮೀನು, ಅವರ ಅದ್ರಲ್ಲೇ ವಿಗ್ರಹ ಇರೋದು. ಇವಾಗ ಏನ್ ಮಾಡಿ ಸುತ್ತು ಕಾಂಪೌಂಡ್ ಆಗ್ಬಿಟ್ಟಿದ್ದಾರೆ ನೋಡಿ, ಸುತ್ತು ಕಾಂಪೌಂಡ್ ಆಗಿದೆ. ದೇವಸ್ಥಾನ ಬಂದು ಆರ್ಚ್ ತರ ಕಟ್ಟಿದ್ದಾರೆ, ತುಂಬಾ ವ್ಯವಸ್ಥೆ ಮಾಡಿದ್ದಾರೆ. ಇದೆಲ್ಲ ಮರ ಗಿಡ ಎಲ್ಲ ತುಂಬಾ ಬೆಳ್ಕೊಂಡಿತ್ತು. ಈ ಪೂಜೆ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಇವಾಗ 18ನೇ ತಾರೀಕು ಮಂಗಳವಾರ ಇಲ್ಲಿ ಪ್ರತಿಷ್ಠಾಪನೆ ಇದೆ, ನಾಗರಕಲ್ಲು ಪ್ರತಿಷ್ಠಾಪನೆ ಇದೆ. ಇವಾಗ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೆ ಚೆನ್ನಾಗಿ ದೇವ್ರು ಒಳ್ಳೇದ್ ಮಾಡ್ಲಿ. ನೋಡಿ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈ ತರ ಸುತ್ತು ನೋಡಿ, ನಮ್ಮೂರು ನೋಡು ಅಲ್ಲಿ ಕಾಣಿಸ್ತಾ ಇದೆ, ಅದೇ ನಮ್ಮೂರು. ನಮ್ಮ ಜೋಳ ತೋಟ ನೋಡು, ಅಲ್ಲಿ ಕಾಣ್ತಾ ಇದೆಯಾ, ಅದೇ ಜೋಳ ತೋಟ ನಂದುನು. ನೋಡಿ, ಇಲ್ಲಿ ಇವಾಗ ಹೋಗೋದಕ್ಕೆ ಬರೋದಕ್ಕೆ ದಾರಿ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಊರ್ಗ್ ಹೋಗೋದಕ್ಕೆ ಬರೋದಕ್ಕೆ ದಾರಿ ಕೂಡ ಚೆನ್ನಾಗಿ ಮಾಡಿದ್ದಾರೆ. ದೇವರು ಆಯುಷ್ ಆರೋಗ್ಯ ಕೊಟ್ಟು ನಮ್ಮ ಪ್ರಭಾಕರ್ ಸ್ವಾಮಿನ ಅವ್ರ ಕುಟುಂಬನ ಎಲ್ಲಾರನ್ನು ಕಾಪಾಡ್ಲಿ. ನೋಡಿ, ಬಂದು ಈ ತರ ಬಂದು ಕಾಂಪೌಂಡ್ ಎಲ್ಲ ಹಾಕ್ಸಿದ್ದಾರೆ. ಕಾಂಪೌಂಡ್ ಎಲ್ಲ ಹಾಕ್ಸ್ಬಿಟ್ಟು ಈ ತರ 18ನೇ ತಾರೀಕು ಮಂಗಳವಾರ ಪ್ರತಿಷ್ಠಾಪನೆ ಪೂಜೆ ಇಟ್ಕೊಂಡು ಎಲ್ಲಾರು ತಾವೆಲ್ಲ ಬರ್ಬೇಕಂತ ನಿಮ್ಮಲ್ಲಿ ಮನವಿ.